ಮನಸ್ಸಿಲ್ಲದೆ ಮನಸ್ಸಿಲೆ ಪ್ರೀತಿನ ಸಂಶಯದಿಂದ ಯಾಕಿಟ್ಟ ನೋಡತಿ?
ಸೊ ಈ ಥರ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಒಂದು ಫೋಟೋನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಇದನ್ನು ಚಿಕ್ಕದಾಗಿ ಮಾಡ್ಕೋಬೇಕು. ಸೊ ಇದಾದ ನಂತರ ಇದನ್ನು ಡಬಲ್ ಮಾಡಿಕೊಂಡು ಸೊ ಇವು ಎರಡನ್ನು ಸೇರಿಸಿ ಮೂರನ್ನು ಸೇರಿಸಿ ಗ್ರೂಪ್ನ ಮಾಡ್ಕೋಬೇಕು. ಸೊ ಮಾಡಿಕೊಂಡು ಈ ಥರ ಜೂಮ್ ಮಾಡ್ಕೊಳ್ಳಿ. ಸೊ ಮಾಡಿಕೊಂಡು ಇದನ್ನು ಸ್ವಲ್ಪ ಎಂಡುವರೆ ಎಳ್ಕೊಳ್ಳಿ. ಸೊ ಇಲ್ಲೊಂದು ಎಫೆಕ್ಟ್ ಹಾಕೊಳ್ಬೇಕು ನೀವು. ಸೊ ಎಫೆಕ್ಟ್ ಬಂದ್ಬಿಟ್ಟು ಇಲ್ಲಿರುತ್ತೆ. ಸೊ ಇಷ್ಟೇ ಇರೋದು ಈ ಥರ. ಸೊ ಇದಾದ ನಂತರ ನೀವು ಇಲ್ಲಿ ಮಾರ್ಕ್ ಹಾಕೊಂಡು ಈ ಥರ ಕೆಳಗೆ ಎಳ್ಕೋಬೇಕು. ಸೊ ಇದೇ ಥರ ಫ್ರೆಂಡ್ಸ್. ಸೊ ಈ ಥರ ಚೆನ್ನಾಗೈತಲ್ಲ. So thank you friends. Video ನಿಮ್ಗೆ ಇಷ್ಟ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.